Hello everyone, welcome back to another video. I hope all of you are doing well. A piece of cake, ಈ ಒಂದು ಇಡಿಯಮ್ನ ಕೇಳಿದ್ದೀರಾ? A piece of cake ಅಂದರೆ ಕೇಕಿನ ಒಂದು ತುಕಡಿ ಅಥವಾ ಕೇಕಿನ ಒಂದು ಪೀಸ್ ಅಂತಲ್ಲ. ಇದನ್ನ ಇಂಗ್ಲೀಷಲ್ಲಿ ಮಾತಾಡುವಾಗ ಬೇರೆ ರೀತಿನೇ ಮೀನಿಂಗ್ ಬರುತ್ತೆ. ಅ piece of cake ಅಂದರೆ ಯಾವುದಾದ್ರೂ ಒಂದು ಕೆಲಸ ಮಾಡುವುದಕ್ಕೆ ತುಂಬ ಸುಲಭ ಅಂತ, ಅಂದರೆ ವೆರಿ ಈಸಿ. ವೆರಿ ಈಸಿಯನ್ನು ನಾವು ಬೇಸಿಕ್ ಇಂಗ್ಲೀಷಲ್ಲಿ ಬಳಸ್ತೀವಿ. ಅ piece of cake ಅನ್ನು ನಾವು ಅಡ್ವಾನ್ಸ್ ಇಂಗ್ಲೀಷಲ್ಲಿ ಬಳಸ್ತೀವಿ. ಕೆಲವರು ಹೇಳ್ತಾರೆ ನೋಡಿ, ಇದು ಏನು, ಇದು ನನ್ನ ಎಡಗೈ ಕೆಲಸ ಅಂತ, ಅಂದ್ರೆ ಡೆಡ್ ಈಸಿ, ತುಂಬಾ ಈಸಿ ಅಂತ. ಕೆಲವು ಎಕ್ಸಾಂಪಲ್ಸ್ಗಳನ್ನ ಪ್ರಾಕ್ಟೀಸ್ ಮಾಡೋಣ. Exam was a piece of cake. Exam ತುಂಬಾ ಸುಲಭವಾಗಿತ್ತು. ಅ piece of cake ಜಾಗದಲ್ಲಿ ವೆರಿ ಈಸಿ ಅಂತ ಹಾಕ್ಬಹುದು, ಆದ್ರೆ ಅದು ಬೇಸಿಕ್ ಇಂಗ್ಲಿಷ್ ಆಗ್ಬಿಡತ್ತೆ. ಅ piece of cake ಹಾಕಿದ್ರೆ ಅದು ಅಡ್ವಾನ್ಸ್ ಇಂಗ್ಲಿಷ್ ಆಗ್ಬಿಡತ್ತೆ. ನೆಕ್ಸ್ಟ್ ನೋಡಿ, This is a piece of cake for me. ಇದು ನನಗೆ ತುಂಬಾ ಸುಲಭ, ಅಂದ್ರೆ ಇದು ನನ್ನ ಒಂಥರ ಎಡಗೈ ಕೆಲಸ ಇದ್ದಂಗೆ, ನಾನು ಈಗಲೇ ಮಾಡ್ಕೊಡ್ತೀನಿ, ಆ ರೀತಿ meaning. Next one, Learning English is not a piece of cake. English ಕಲಿಯುವುದು ಅಷ್ಟು ಸುಲಭವಲ್ಲ, ತುಂಬಾ ಪ್ರಾಕ್ಟೀಸ್ ಮಾಡಬೇಕು, ಆವಾಗಲೇ ಬರೋದು. ಅ piece of cake ಅಂದ್ರೆ ತುಂಬಾ ಸುಲಭ, not a piece of cake ಅಂದ್ರೆ ತುಂಬಾ ಹಾರ್ಡ್ ಅಂತ, ಕಠಿಣ ಅಂತ. Next one, Stealing is a piece of cake for him. ಕಳುವು ಮಾಡುವುದು ಅವನಿಗೆ ತುಂಬಾ ಸುಲಭ, ಅವನ ಒಂದು ಎಡಗೈ ಕೆಲಸ ಇದ್ದಂಗೆ ಅದು, ತುಂಬಾ ಈಸಿಯಾಗಿ ಅವನು ಕಳ್ಳತನ ಮಾಡಿಬಿಡ್ತಾನೆ. Stealing is a piece of cake for him. Next ನೋಡಿ, Cracking UPSC exam is not a piece of cake. UPSC exam crack ಮಾಡೋದು ತುಂಬಾ ಸುಲಭ ಅಲ್ಲ, ಬಹಳ ಕಷ್ಟಪಡಬೇಕು, ರೈಟ್? ನೆಕ್ಸ್ಟ್ ನೋಡಿ, Getting a government job is not a piece of cake. Government job ತಗೊಳ್ಳೋದು ಅಷ್ಟು ಸುಲಭ ಅಲ್ಲ. ನೆಕ್ಸ್ಟ್ ನೋಡಿ,
Making tea is a piece of cake for me.
ಚಹಾ ಮಾಡುವುದು ನನಗೆ ತುಂಬ ಸುಲಭ, ನನ್ನ ಎಡಗೈ ಕೆಲಸ ಅದು, ತುಂಬ ಟೇಸ್ಟಿಯಾಗಿ ಮಾಡ್ತೀನಿ, ತುಂಬ ಈಸಿ ನನಗೆ. ಅ piece of cake ಜಾಗದಲ್ಲಿ ನೀವು ವೆರಿ ಈಸಿ ಅಂತ ಹಾಕಬಹುದು, ಅದು ಬೇಸಿಕ್ ಇಂಗ್ಲಿಷ್ ಆಗ್ಬಿಡತ್ತೆ. Keep in mind. Next ನೋಡಿ, Do you think dancing is a piece of cake? ನಿಮಗೇನು ಅನ್ಸುತ್ತೆ, ಡಾನ್ಸಿಂಗ್ ಮಾಡೋದು ತುಂಬ ಈಸಿ ಅಂತ ಅನ್ಸುತ್ತಾ? Do you think dancing is a piece of cake? Next one, Maths is a piece of cake for me. Maths ನನಗೆ ತುಂಬ ಸುಲಭ, ಏನೇ ಯಾವುದೇ ಲೆಕ್ಕ ಕೊಡಲಿ ನಾನು ಮಾಡ್ತೀನಿ. Maths is a piece of cake for me. Next example ನೋಡಿ, Maths is not a piece of cake for me. Maths ನನಗೆ ಅಷ್ಟು ಸುಲಭ ಅಲ್ಲ, ರೈಟ್? ತುಂಬ ಕಠಿಣ ನನಗೆ ಅಂತ. Next one, Speaking in English is a piece of cake. ಇಂಗ್ಲೀಷಲ್ಲಿ ಮಾತಾಡೋದು ತುಂಬ ಸುಲಭ ಅಥವಾ ನನ್ನ ಒಂದು ಎಡಗೈ ಕೆಲಸ ಅದು. Hey guys, thank you so much for watching this video. ಈ ಒಂದು idiom a piece of cake ಇದು ಅರ್ಥ ಆಗಿದೆ ಅಂತ ತಿಳ್ಕೊತೀನಿ. ಅರ್ಥ ಆದರೆ ಇದರ ಮೇಲೆ ಎರಡು ಇಂಗ್ಲಿಷ್ ವಾಕ್ಯಗಳನ್ನ ಕ್ರಿಯೇಟ್ ಮಾಡಿ ನನಗೆ ಕಾಮೆಂಟಲ್ಲಿ ತಿಳಿಸಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. Till then, take care.